Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರಿನಲ್ಲಿ ಕಾಡಿನಿಂದ ನಾಡಿಗೆ ಬಂದಿದೆಯಂತೆ ಇಪ್ಪತ್ತು ಹುಲಿಗಳು. ಮೈಸೂರು ಜಿಲ್ಲೆಯ ಕಾಡಂಚಿನ ಗ್ರಾಮದ ಜನರೇ ಎಚ್ಚರ ಎಚ್ಚರ ಎಚ್ಚರ. ಹುಲಿ ಬಂದಿರೋದ್ರ ಬಗ್ಗೆ ಟಿವಿ ಫೈವ್ಗೆ ಅರಣ್ಯಾಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಎಚ್ ಡಿ ಕೋಟೆಯಲ್ಲಿ ಎಂಟು, ಸರಗೂರು ವಲಯದಲ್ಲಿ ಮೂರರಿಂದ ನಾಲ್ಕು, ಮೈಸೂರು ಭಾಗದಲ್ಲಿ ಎಂಟು. ಕಾಡಿನಿಂದ ನಾಡಿಗೆ ಸುಮಾರು ಇಪ್ಪತ್ತು ಹುಲಿಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿನಿತ್ಯ ಮೂರು ಭಾಗಗಳಲ್ಲಿ ಹುಲಿ ಕಾರ್ಯಾಚರಣೆ ಆಗ್ತಾ ಇದೆಯಂತೆ. ಬಂಡೀಪುರದ ಹೆಡಿಯಾಲ ಉಪವಿಭಾಗದ ಮೊಳೆಯೂರು ನುಗು ವಲಯದಲ್ಲಿ ಹುಲಿ ಸೆರೆಗೆ ಕಾರ್ಯಾಚರಣೆ ಮಾಡ್ತಾ ಇದೆ. ಸಾಕಾನೆಗಳ ಸಹಕಾರದೊಂದಿಗೆ ಹುಲಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಹುಲಿ ದಾಳಿಯನ್ನ ತಪ್ಪಿಸೋಕೆ ಮನುಷ್ಯನ ರೂಪದ ಮಾಸ್ಕ್ ವಿತರಣೆ ಮಾಡಿದ್ದಾರೆ. ಹೊಲದಲ್ಲಿ ಕೆಲಸ ಮಾಡುವಾಗ ತಲೆಯ ಹಿಂಭಾಗಕ್ಕೆ ಮಾಸ್ಕ್ ಅನ್ನ ಧರಿಸೋಕೆ ಕೂಡ ಸೂಚನೆಯನ್ನ ನೀಡಲಾಗಿದೆ. ಮನುಷ್ಯರ ಮೇಲೆ ಹುಲಿ ದಾಳಿ ಮಾಡುವುದನ್ನ ತಪ್ಪಿಸೋದಕ್ಕೆ ಇದೊಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗಾಗ್ಲೇನೆ ಜಿಲ್ಲೆಯ ರೈತರಿಗೆ ಹತ್ತು ಸಾವಿರ ಮಾಸ್ಕ್ ನ ವಿತರಿಸಿದ್ದಾರಂತೆ. ನೋಡಿ, ಒಂದೆರಡಲ್ಲ ಇಪ್ಪತ್ತು ಹುಲಿ ಪ್ರತ್ಯಕ್ಷ ಅಂತಂದ್ರೆ ಏನರ್ಥ? ಮೈಸೂರು ಸುತ್ತಮುತ್ತ ಭಾಗದಲ್ಲಿ ಅರಣ್ಯಾಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಜನರಿಗೆ ಎಚ್ಚರಿಕೆ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೊಲಕ್ಕೆ ಕೆಲಸಕ್ಕೆ ಹೋಗುವವರು ಮಾಸ್ಕ್ ಅನ್ನು ಧರಿಸಲೇಬೇಕಂತೆ. ಅದೇನೋ ಮನುಷ್ಯರ ರೀತಿಯಲ್ಲೇ ಇರುವಂತ ಮಾಸ್ಕ್ ಕೊಟ್ಟಿದ್ದಾರಂತೆ. ಸುಮಾರು ಹತ್ತು ಸಾವಿರ ಮಾಸ್ಕ್ ಅನ್ನ ವಿತರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮೈಕೆಲ್ಲ ಕಟ್ಕೊಂಡು ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ, ಜಮೀನಿನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನ ಕಳಿಸ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಿ. ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸಾಕು ಆನೆಗಳ ಮುಖಾಂತರವಾಗಿ ಕಾರ್ಯಾಚರಣೆ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದೆರಡಲ್ಲ ಇಪ್ಪತ್ತು ಹುಲಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಈ ಹುಲಿ ದಾಳಿಯನ್ನ ತಪ್ಪಿಸೋಕೆ ಅಂತಾನೆ ಮಾಸ್ಕ್ ಅನ್ನ ವಿತರಿಸಿದ್ದೀವಿ ಅನ್ನೋದನ್ನ ಕೂಡ ಅರಣ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಹೊಲ ಗದ್ದೆಗಳಿಗೆ ಕೆಲಸಕ್ಕೆ ಹೋಗುವಾಗ ಮಾಸ್ಕ್ ಅನ್ನ ಧರಿಸಿಯೇ ಹೋಗಿ, ಅನಿವಾರ್ಯ ಪರಿಸ್ಥಿತಿಲಿ ಹೋಗ್ಲೇಬೇಕಾಗತ್ತೆ. ಎಷ್ಟು ದಿನ ಅಂತ ಮನೇಲಿ ಕೂರೋದಕ್ಕಾಗತ್ತೆ? ಅದೇ ಹುಲಿ ಯಾವಾಗ ಎಲ್ಲಿಂದ ಬಂದು ಅಟ್ಯಾಕ್ ಮಾಡುತ್ತೆ ಅಂತಾನೆ ಗೊತ್ತಾಗಲ್ಲ ಅನ್ನೋ ಪರಿಸ್ಥಿತಿ. ಎಚ್ ಡಿ ಕೋಟೆಯಲ್ಲಿ ಎಂಟಂತೆ, ಮೈಸೂರು ಭಾಗದಲ್ಲಿ ಎಂಟರಿಂದ ಹತ್ತು ಅಂತೆ. ಹೀಗೆ ಸುತ್ತಮುತ್ತ ಸುಮಾರು ಇಪ್ಪತ್ತು ಹುಲಿಗಳು ಅಂತ ಹೇಳ್ತಾ ಇದ್ದಾರೆ.
ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತಿಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸ್ಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸ್ತಿರ್ತಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನ ಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತಿಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸ್ಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸ್ತಿರ್ತಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನ ಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತಿಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ.
ನುಗ್ಗುತ್ತಾ ಒಂದ್ ಸ್ವಲ್ಪ ಹುಷಾರಾಗಿರಿ.
ಇಲ್ಲೇ ಛತ್ರದಿಂದ ಹುಲಿ ಇದ್ದಂತ ಇಲ್ಲೇ ಲಾಸ್ಟಲ್ಲಿ ಕಡಲಿರೋರು ಜೋಪನಗಿರಿ ಸಭೆ ಈ ಸೈಡ್ ನುಗ್ಗುರು ನುಗ್ಗುತ್ತಾ ಒಂದ್ ಸ್ವಲ್ಪ ಹುಷಾರಾಗಿರಿ.
ಅಕ್ಕ ಇದ್ದವ.
ಇಲ್ಲೇ ಛತ್ರದಿಂದ ಹುಲಿ ಇದ್ದಂತ ಇಲ್ಲೇ ಲಾಸ್ಟಲ್ಲಿ ಕಡಲಿರೋರು ಜೋಪನಗಿರಿ ಸಭೆ ಈ ಸೈಡ್ ನುಗ್ಗುರು ನುಗ್ಗುತ್ತಾ ಒಂದ್ ಸ್ವಲ್ಪ ಹುಷಾರಾಗಿರಿ.
ಅಕ್ಕ ಇದ್ದವ.
ಇಲ್ಲೇ.
ಹುಲಿಗಳು ಕಾಣಿಸ್ಕೊಳ್ತಾ ಇದೆ, ಪ್ರತ್ಯಕ್ಷ ಆಗ್ತಾ ಇದೆ. ಎಚ್ಚರಿಕೆಯಿಂದ ಇರಿ, ಮನೆಯಿಂದ ಹೊರಗಡೆ ಬರಬೇಡಿ, ಜಮೀನಿಗೆ ಹೋಗುವಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸಿ ಅನ್ನೋದು ಊರು ಊರುಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಬೀದಿ ಬೀದಿಗಳಲ್ಲಿ ಎಚ್ಚರಿಕೆ ನೀಡುವಂಥ ಕೆಲಸವನ್ನ ಅಧಿಕಾರಿಗಳು ಮಾಡಿಸ್ತಾ ಇದ್ದಾರೆ. ಅಂದ್ರೆ ಈ ಹಿಂದೆ ಎಲ್ಲ ನಮಗೆ ಈ ಥರ ಡಂಗೂರ ಸಾರ್ತಾ ಇದ್ದಿದ್ದು ನೆನಪಿಗೆ ಬರತ್ತೆ. ಬಟ್ ಇವತ್ತಿಗೂ ಕೂಡ ಕೆಲವು ಹಳ್ಳಿಗಳಲ್ಲಿ ಈ ಥರ ಡಂಗೂರ ಸಾರೋ ಕೆಲಸವನ್ನ ಮಾಡ್ತಾರೆ. ಜನರಿಗೆ ರೀಚ್ ಆಗ್ಬೇಕಲ್ಲ. ಇಪ್ಪತ್ತು ಹುಲಿಗಳಂತೆ ಎಲ್ಲೆಲ್ಲಿಂದ ಬರ್ತಾ ಇದ್ದಾವೋ ಅದೇನು ಕತೆಗೋ ಗೊತ್ತಿಲ್ಲ. ಗೊತ್ತಿಲ್ಲದೇನೆ ಜಮೀನ್ ಹತ್ರಕ್ಕೆ ಹೋಗೋದು ಈ ಥರದ್ದೇನಾದ್ರೂ ಆಗ್ಬಿಟ್ರೆ ಅನ್ನುವಂಥ ಕಾರಣಕ್ಕಾಗಿ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಇಪ್ಪತ್ತು ಹುಲಿಗಳು ಅಂತ ಅಂದಾಗ ಸಹಜವಾಗಿ ಭಯ ಆಗತ್ತೆ. ಸೊ ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ಆ ರೀತಿ ಈಗಾಗಲೇ ಮೈಸೂರು ಭಾಗದಲ್ಲಿ ಆ ಹುಲಿ ದಾಳಿ ಹೆಚ್ಚಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಗ್ರಾಮೀಣ ಭಾಗದ ಜನ ಒಂದು ರೀತಿ ಆತಂಕಗೊಂಡಿರ್ತಕ್ಕಂಥದ್ದು. ಇನ್ನ ಆತಂಕಗೊಂಡಿರ್ತಕ್ಕಂಥ ರೈತರಿಗೆ ಎಚ್ಚರಿಕೆಯಿಂದಿರಬೇಕು ಅಂತ ಹೇಳಿ ಈಗಾಗಲೇ ಅರಣ್ಯ ಇಲಾಖೆ ಒಂದು ಕಡೆ ಆ ಏನು ಮೈಕ್ಗಳ ಮೂಲಕ ಪ್ರಚಾರವನ್ನು ಮಾಡ್ತಕ್ಕಂಥದ್ದು ಇರಬಹುದು, ಮತ್ತೊಂದು ಕಡೆ ತಮಟೆಗಳ ಮೂಲಕ ಡಂಗೂರವನ್ನು ಬಾರಿಸಿ ಕಾಡಂಚಿನ ಗ್ರಾಮಗಳಲ್ಲಿ ಎಚ್ಚರಿಕೆಯಿಂದಿರಬೇಕು. ಯಾಕೆಂತ ಹೇಳಿದ್ರೆ ಈಗ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಕಾಡಿನಿಂದ ನಾಡಿಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹುಲಿಗಳು ಬಂದಿದ್ದಾವೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಆ ಅರಣ್ಯ ಇಲಾಖೆಗೂ ಕೂಡ ಈ ಒಂದು ಹುಲಿ ಸೆರೆ ಕಾರ್ಯಾಚರಣೆ ಒಂದು ರೀತಿ ಹರಸಾಹಸವನ್ನ ಉಂಟು ಮಾಡಿದೆ ಅಂತಲೂ ಕೂಡ ತಪ್ಪಾಗಲಿಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಪ್ರತಿನಿತ್ಯವೂ ಕೂಡ ಈಗಾಗಲೇ ಹತ್ತಕ್ಕೂ ಹೆಚ್ಚು ಹುಲಿಗಳನ್ನ ಸೆರೆ ಹಿಡಿದಿದ್ದಾರೆ. ಇನ್ನು ಉಳಿದಂತಹ ಹುಲಿಗಳಿಗೂ ಕೂಡ ಪ್ರತಿನಿತ್ಯವೂ ಕೂಡ ಸಾಕಾಣೆಗಳ ಒಂದು ಸಹಾಯದೊಂದಿಗೆ ಪ್ರತಿನಿತ್ಯವೂ ಕೂಡ ಕಾರ್ಯಾಚರಣೆ ನಡೀತಿರ್ತಕ್ಕಂಥದ್ದು. ಇನ್ನ ಈ ಇಷ್ಟರ ಮಟ್ಟಿನ ಪ್ರಮಾಣದಲ್ಲಿ ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಕಾಡಂಚಿನ ಗ್ರಾಮಗಳಲ್ಲಿ ಅಂದ್ರೆ ಹೆಚ್ ಡಿ ಕೋಟೆ ಇರ್ಬೋದು, ಸರಗೂರು ಇರ್ಬೋದು, ಜೊತೆಗೆ ಈ ಭಾಗದಲ್ಲಿ ಹುಣಸೂರು ಭಾಗದಲ್ಲಿ ಏನಿದೆ ಈ ಭಾಗಗಳಲ್ಲಿ ಕಾಡಂಚಿನ ಗ್ರಾಮಗಳೇನಿದ್ದಾವೆ ಆ ಒಂದು ಗ್ರಾಮಗಳಲ್ಲಿ ಕೃಷಿ ಚಟುವಟಿಕೆಗೆ ರೈತರು ತೆರಳಬೇಕಾದಂತಹ ಸಂದರ್ಭದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ತೆರಳಬೇಕು ಅಂತ ಹೇಳಿ ಅವರಿಗೆ ಈಗ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಾಗಿದೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಪ್ರಮುಖವಾಗಿರ್ತಕ್ಕಂಥದ್ದು ಇಷ್ಟು ದಿನಗಳ ಕಾಲ ಏನು ಅರಣ್ಯ ಸಚಿವರು ಮೊದಲ ಬಾರಿಗೆ ರೈತರ ಮೇಲೆ ದಾಳಿಯಾದಂತಹ ಸಂದರ್ಭದಲ್ಲಿ ಐದರಿಂದ ಆರು ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿದ್ದಾವೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಈಗ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ರೀತಿ ಜನ ಆತಂಕಗೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಹುಲಿ ದಾಳಿಗೆ ಈಗಾಗಲೇ ಮೂರು ಜನ ರೈತರು ಆ ಬಲಿಯಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಪ್ರತಿನಿತ್ಯವೂ ಕೂಡ ಜಾನುವಾರುಗಳು, ಸಾಕು ಪ್ರಾಣಿಗಳೆಲ್ಲವೂ ಕೂಡ ಆ ಬಲಿಯಾಗ್ತಾ ಇರತಕ್ಕಂಥದ್ದು. ಹೀಗಾಗಿ ಆತಂಕಗೊಂಡಿರ್ತಕ್ಕಂಥ ರೈತರಿಗೆ ಒಂದಷ್ಟು ಸ್ಥಳೀಯ ಗ್ರಾಮಸ್ಥರಿಗೆಲ್ಲ ಧೈರ್ಯ ತುಂಬಿಸ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತಾ ಇದೆ. ಆದ್ರೆ ಹುಲಿ ಸೆರೆ ಕಾರ್ಯಾಚರಣೆ ವಿಚಾರದ ಸಂಬಂಧಪಟ್ಟಂತೆ ಈಗಾಗಲೇ ಹಗಲು ರಾತ್ರಿ ಅನ್ನದೇ ಅರಣ್ಯ ಇಲಾಖೆ ಒಂದು ಹುಲಿ ಕಾರ್ಯಾಚರಣೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಆದ್ರೆ ರೈತರ ಒಂದು ಒತ್ತಾಯ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಅರಣ್ಯ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಜನರ ಒಂದು ಓಡಾಟ ಇರಬಹುದು, ಸಫಾರಿಗಳು ಇರಬಹುದು, ಜೊತೆಗೆ ಅಲ್ಲಿ ಇರತಕ್ಕಂಥ ಅಕ್ರಮ ಕಟ್ಟಡಗಳಿರ್ಬಹುದು, ಅರಣ್ಯ ಪ್ರದೇಶ ಒತ್ತುವರಿ ಆಗಿರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಪ್ರಮುಖವಾದಂತಹ ಕಾರಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಅದನ್ನ ತಡೆಗಟ್ಟುವಂತಹ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ಒತ್ತಾಯ ಕೂಡ ಆಗಿರತಕ್ಕಂಥದ್ದು. ಜೊತೆಗೆ ರೈತರು ಅರಣ್ಯ ಕಚೇರಿಗೆ ಮುತ್ತಿಗೆಯನ್ನ ಹಾಕುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. ಇದೆಲ್ಲವನ್ನು ಕೂಡ ಗಮನಿಸಿರ್ತಕ್ಕಂಥ ಅರಣ್ಯ ಇಲಾಖೆ ಈಗಾಗಲೇ ಸಫಾರಿಯನ್ನ ಬಂದ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿದೆ ಮಾಡಲಾಗಿದೆ. ಜೊತೆಗೆ ಕಾಡಂಚಿನ ಪ್ರದೇಶಗಳಲ್ಲಿ ಹುಲಿ ಸೆರೆ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಕೃಷಿ ಚಟುವಟಿಕೆಗೆ ತೆರಳುವಂತಹ ಜನ ಏನಿರ್ತಾರೆ ಅವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಅವರಿಗೆ ಆ ಒಂದಷ್ಟು ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು, ಎಚ್ಚರಿಕೆಯನ್ನು ವಹಿಸುವಂತಹ ರೀತಿಯಲ್ಲಿ ಅವರಿಗೆ ಸಲಹೆಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಈಗ ಅರಣ್ಯ ಇಲಾಖೆ ಮಾಡ್ತಾ ಇರ್ತಕ್ಕಂಥದ್ದು. ಭಯವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಈಗ ಅರಣ್ಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿ ಏನಿದೆ, ಕಾಡಿನಿಂದ ನಾಡಿಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹುಲಿಗಳು ಬಂದಿದ್ದಾವೆ ಅನ್ನೋ ಒಂದು ಮಾಹಿತಿ ಏನಿದೆ, ಇದು ಆತಂಕವನ್ನು ಈಗ ಉಂಟು ಮಾಡಿರೋದು ಸದ್ಯಕ್ಕೆ. ನೀವು.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈ ಸೈಡ್ ನುಗ್ಗುರು ನುಗ್ಗುತ್ತಾ ಒಂದ್ ಸ್ವಲ್ಪ ಹುಷಾರಾಗಿರಿ. ಇಲ್ಲೇ ಛತ್ರದಿಂದ ಹುಲಿ ಐತಂತ. ಲಾಸ್ಟಲ್ಲಿ ಕಡಲಿರೋರು ಜೋಪನಗಿರಿ ಸಭೆ ಈ ಸೈಡ್ ನುಗ್ಗುರು ನುಗ್ಗುತ್ತಾ ಒಂದ್ ಸ್ವಲ್ಪ ಹುಷಾರಾಗಿರಿ.